ನಾವು ಈ ಹಬ್ಬಕ್ಕೆ ಬಂದ್ರೆ ಕಾಣಿ ಕಾಣಿ ಎಷ್ಟು ಕೆಸರು.
ನಾ ಇದು ಐದು ಇದೆಯಾ?
ಕಾಣಿ ಕಾಣಿ.
ಇಲ್ಲಿ ಕಾಣಿ, ನಂಗೆ ಎಂತ ತಂದು ಕೊಡ್ಲ ಕಾಣಿ. ಇಲ್ಲಿ ಕಾಣಿ, 100 ರೂಪಾಯಿ ಅವಳಿಗೆ ಕೊಟ್ಟು ಕಾಣಿ. 100 ರೂಪಾಯಿ.
ಕಾಣಿ ಕಾಣಿ ಎಂತೆಲ್ಲ ಬಂತ ಹೇಳಿ. ಆಗಿದೆ. 200 ರೂಪಾಯಿ, 300 ರೂಪಾಯಿ, ಕಾಫಿ 100 ರೂಪಾಯಿ ಕೊಡ್ತೀನಿ, 400 ರೂಪಾಯಿ ತಗೊಂಡ್ರೆ ಎಂತೆಲ್ಲ ತಗೊಂಡ್ರೆ ಕಾಣಿ ಕಾಮ. ಕಾಣಿ ಕಾಣಿ ಕಂಡ್ರೆ ಬಾಯಲ್ಲಿ ನೀರು ಬರುತ್ತಲ್ಲ. ಅವಳೀಗ 100 ರೂಪಾಯಿ ಕೊಟ್ಟಿದ್ದಾಳೆ. ಎಂತ ತಕೊಂತದೆ ಹೇಳಿ ಗೊತ್ತಾಗ್ತಿಲ್ಲಪ್ಪ. ಎಲ್ಲ ಕಂಡದಲ್ಲ, ಜಿಲೇಬಿ ಕಂಡೆ ಅಲ್ಲ, ಸ್ವಲ್ಪ ಬಾಯಲ್ಲೆಲ್ಲ ನೀರು ಬಂತು. ಅದು ತಕೊಂಡ್ರೆ ದುಡ್ಡು. ಎಲ್ಲ ಕಂಡ್ರು ಮುಂಡಕ್ಕಿ ಅಂಗಡಿ, ಎಲ್ಲ ಕಂಡ್ರು ಮುಂಡಕ್ಕಿ ಅಂಗಡಿ ಮಾರೆ. ಅವಳು ಕಾಣಿ 100 ರೂಪಾಯಿ ಎಲ್ಲ ಎಂತ ತಕೊಂತ ಹೇಳಿ ಡಿಸೈಡ್ ಮಾಡ್ತಾ ಇದ್ದಾಳೆ. ಕಾಮ ಎಂತ ತಕೊಂತಾಳ ಕಾಮ ಈಗ. ಕಾಣಿ ಕಾಣಿ ಗುಳಿತಾಯ ಮಾಡ್ತಾಳೆ. ಹಿಂಗಿನ ಬೇಕು ಜಗಕ್ಕೆ.
ನಂಗೆ 200 ರೂಪಾಯಿ ಕೊಡ್ಲೇ ಇಲ್ಲ.
ಅಲ್ಲಿ ಸಿಕ್ಕಿಲ್ಲ ಕಾಂತಿಯ ಮುಂದೆ ಹಾಕಿದ್ದಾಳೆ ಕಾಣಿ ಈಗ. ಅಯ್ಯೋ, ಕೆಸರಾಯ್ತು ಕಾಲು.
ಭಾರಿ ಬರ್ತಲ್ಲ.
ಹಾ. ಅಲ್ಲಿ ಹೋಗ್ತಾಳಪ್ಪ ಕಾಮ. ಒಂದಕ್ಕೆ 30 ಅಂತ. ಆಯ್ತು, 70 ಉಳ್ದಾಗ ಆಯ್ತು, ತಗಂದ್ಯಾ?
100 ರೂಪಾಯಿ ಕೊಟ್ಟಾಳೆ.
ಕಾಣಿ ಮಾರಿ, ಕಾಣಿ ಮಾರಿ, ಕೆಸರಾಗಲ್ಲ ಪಾಪ ಕಾಯ್ತು, ಜಾರಿ ಜಾರಿ ಬಿಟ್ಕೊಂಡ್ರೆ ಆಮೇಲೆ. ನೀನು ಹುಡುಕದೆ ತಗೊಂಡಳು, ತಗೊಂಡ್ರೆ ಗೊತ್ತಿಲ್ಲ ಕಾಮ. ಒಂದು ತಗೊಂಡೆ, ತಗೊಂಡ್ಯಾ? ಹಾ. ಜ್ಯೋತಿ ಅವಶ್ಯಕತೆ ಇದ್ದದ್ದು ಮಾತ್ರ ತಗೊಂತಾ ಇದ್ದಾಳು. ಗಣೇಶ್ ಬಾಯಿ ಬಿಟ್ಟ ಕಾಣ್ತಿದ್ದ. ಎಂತ ಟ್ಯಾಕ್ಸಿ ಕೊಡ್ತಾಳ ಅದೇ ಅದೇ ದುಡ್ಡಿಗೆ ಕಾಂಬ ಟ್ಯಾಕ್ಸಿ ಕೊಡ್ತಾಳ ಕಾಂಬ.
ನಾನು 200 ರೂಪಾಯಿ ನಾನು ಗೆದ್ದಿದ್ದು, ನನಗೆ ಕೊಡ್ಲೇ ಇಲ್ಲ.
ಕೊಡ್ತ
300 ರೂಪಾಯಿ, 300 ರೂಪಾಯಿ.
300 ರೂಪಾಯಿ ಕೊಡ್ತಾಳ ಗಣೇಶ. ಹಾ ಅಕ್ಕ, ಗಣೇಶ ತಪ್ಪೇ ಆಗಿ ನಿಂತ್ಕೊಂಡಿದ್ದಾನೆ. ಅವನಿಗೆ 300 ರೂಪಾಯಿ ಲಾಸ್ ಆಗಿದೆ ಅಂತ ಆವಾಗಿನ ಗೇಮಲ್ಲಿ. ನೋಡುವ ಎಂತ ತಗೊಂಡೆ?
ಈ 40 ರೂಪಾಯಿ ತಿಂಡಿ ತಿಂಬುದೇ.
ಅದಕ್ಕೆ ಎಷ್ಟು 30?
30, 30,
ಓಕೆ ಡನ್. ಇನ್ನು 40 ರೂಪಾಯಿ ಉಂಟು ಅವಳ ಜೊತೆ. ಎಂತ ತಗೊಂಡಳ ಕಾಂಬ ಈಗ? ಈಗ ತಗೊಳ್ತಾಳ ನೋಡೋಣ. ಜ್ಯೋತಿ ಬೋರ್ಡೇ ಕಾಣಿಸ್ಲಿಲ್ಲ. ಫಿಕ್ಸ್ಡ್ ರೇಟ್ ಅಂತ 20 ಅಂತ ಇದೆ.
ನಾ ಎಕ್ಸೈಟ್ಮೆಂಟ್ ಅಲ್ಲಿ ಕಾಣಲಿಲ್ಲ. ಸ್ವಾತಿಗೋಸ್ಕರ ಇತ್ತ ಏಗಳಿಗೂ ಈ ಕಿಪ್ಪಿಲ್ಲ, ಸ್ನಾನ ಮಾಡಿದಾಗ ಹೇಳುದು ಕಿಪ್ಪಿಲ್ಲ ಇಲ್ಲ ಅಂತ.
ಅಕ್ಕಂಗೋಸ್ಕರ ಒಳ್ಳೆ ಸಾಂಗ್ ಇದ್ರೆ ಹೇಳಿ ಮಾರೆ, ನಂಗೋಸ್ಕರ ತಗೊಂತ ಇದ್ದಾಳೆ. ಇನ್ನೆಷ್ಟು ಹೊಳಿತಾ?
Only 20 rupees.
ಜ್ಯೋತಿ ಟೆನ್ಷನ್ ಮಾಡ್ಕೊಂಡು 20 ರೂಪಾಯಿ ಎಂತ ಸಿಕ್ಕತ್ತದು ಹೇಳಿ ಕಾಣ್ತಾ ಇದ್ದಾಳೆ.
ಹೀಗೆ ಲೈಮ್ ಸೋಡಾ ಎಷ್ಟು ರೂಪಾಯಿ ಕೆಜಿ?
ಎಷ್ಟು ರೂಪಾಯಿ ಬ್ರೋ? 30 ಅಂತ ಹೇಳಿದ್ರು ಅವಳು ವಿಮಾನ ಮರಿ.
ಇನ್ನೊಂದ್ ಸಾರಿ ಸಿಗು ಮಗನೇ, ಮಾಡ್ತೀನಿ.
ಪ್ರಶ್ನೆ ಆಯ್ತು, 10 ರೂಪಾಯಿ ಎಲ್ಲಿಂದ ತಕೊಂಬಾರ ಹೇಳಿ.
ಪೊಲೀಸ್ ಹೊಡಕ 20 ರೂಪಾಯಿ ಅಲ್ಲ, 30 ರೂಪಾಯಿ.
ಅವಳ ಜೊತೆ ಇರೋದು 25 ರೂಪಾಯಿ, ಅದರಲ್ಲೇ ತಗೊಂಡು ಈಗ ಹೆಂಗೆ ಮಾಡ್ತಾರೆ ಕಾಂಬ ಈಗ. ಇನ್ನು 50 ರೂಪಾಯಿ ಕೊಡ್ತಾ ಇದರಿಂದ ತಗೊಂಡ ಹೇಳಿ. ರೋಡ್ ಎಂಡಾರು ಇವ್ರು ತಗೊಂಡು ಕೈ ಹತ್ತಿಲ್ಲ ಈಗ. ಕಾಮ ಕಾಮ ಈಗ. ಫೈನಲಿ ತಗೊಂಡು ಮಾರೆ. ಫಿನಿಶ್. 20 ರೂಪಾಯಿ ತಗೊಂಡು ಇದ್ದಾಳೆ.